ಬರ್ರಿ ರೊಟ್ಟಿ ಊಟ ಮಾಡೋಣ. ಈ ಲೇಖನದೊಳಗೆ ಹಿಂಗೈತೆ ನೋಡ್ರಿ, ಕೇಳಿಸ್ಕೊಳ್ರಿ ಇದನ್ನು. ಉತ್ತರ ಕರ್ನಾಟಕದಾಗ ಆಹಾರ ಪದ್ಧತಿಯೊಳಗೆ ಜೋಳಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರ್ರಿ. ಅದ ಮೊದಲ ಸ್ಥಾನ ಅಂತಂದ್ರೆ ಹೌದಂತ ಎಲ್ಲರೂ ಅಂತಾರ್ರಿ. ಹಿಂಗೆ ಬಿಸಿ ರೊಟ್ಟಿ, ಪಲ್ಯ, ಖಡಕ್ ರೊಟ್ಟಿ, ಚಟ್ನಿ ರುಚಿ ನಿಜಕ್ಕೂ ಅಸಾಧಾರಣ. ಹಿಂಗ್ಯಾಕಂತಾರಂದ್ರಿ, ಬಿಸಿ ಬಿಸಿ ರೊಟ್ಟಿಗೆ ಹಾಂ ಪಲ್ಯಗಳು, ಯಾವ ಪಲ್ಯಗಳು ರೀ? ಬದ್ನಿಕಾಯಿ ಎಣಗಾಯಿ, ಅದ್ರ ಜೊತೆಗೆ ಬ್ಯಾಳಿ ಮತ್ತು ಚಟ್ನಿ ಅಂತಂದ್ರೆ ಏನು ಚಟ್ನಿ ಆಗ್ಬೋದು ರೀ? ಅಥವಾ ಹಿಂಡಿ ಆಗ್ಬೋದು, ಅಗಸಿ ಹಿಂಡಿ, ಶೇಂಗಾ ಹಿಂಡಿ, ಇಲ್ಲಂದ್ರೆ ಗುರೆಳ್ಳು ಹಿಂಡಿ. ಗುರೆಳ್ಳು ಗುರೆಳ್ಳು ಅಂದ್ರೆ ಗುರೇಶಣಿ ರೀ, ಆ ಹಿಂಡಿನೂ ಆಗ್ಬೋದು ರೀ. ಅದ್ರ ಜೊತೆಗೆ ಏನಾರ ಕೆಂಪು ಚಟ್ನಿ ಅಂತಂದ್ರೆ ಈ ಕೆಂಪು ಮೆಣಸಿನ್ಕಾಯಿ ಚಟ್ನಿ, ರಂಜಕ ಅಂತೇನು ಹೇಳ್ತಾರಲ್ರಿ, ಅದ್ರ ಜೊತೆಗೆ ಬೆಣ್ಣೆ ಇದ್ರಂತರೂ ಅದ್ಭುತ. ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ ಮತ್ತು ಖಾರ ಚಟ್ನಿ. ಮತ್ತು ಬಿಸಿ ರೊಟ್ಟಿಗೆ ಬರೀ ತುಪ್ಪ ಹಚ್ಕೊಂಡು ತಿಂದ್ರೂ ಅದ್ರ ಮೇಲೆ ಏನೂ ಬೇಡ್ರಿ, ಒಂಚೂರು ಉಪ್ಪು ಉದುರಿಸಿ ತಿಂದು ನೋಡ್ರಿ ಒಂದ್ಸರಿ ಬಿಸಿ ತುಪ್ಪಕ್ಕೆ ಬಿಸಿ ರೊಟ್ಟಿಗೆ ಏನು ತಾಳಮೇಳ ಕೂಡ್ತೈತಿ. ಬರೇ ಒಂದು ಒಂದು ಚಿಟಿಗಿ ಉಪ್ಪು ಸಾಕ್ರಿ. ಇಷ್ಟು ಮಹಿಮಾ ಐತ್ರಿ ಈ ಜೋಳದ ರೊಟ್ಟಿದು. ಇನ್ನು ಈ ರೊಟ್ಟಿ ತಟ್ರಾಕತ್ರಂದ್ರೆ ಒಂದು ಥರ ಹೆಂಗಂತಂದ್ರೆ ರೀ, ಸಂಗೀತದೊಳಗೆ ತರಂಗಗಳು ಏಳ್ತಾವೆ ನೋಡ್ರಿ, ಸಂಗೀತ ಇನ್ಸ್ಟ್ರೂಮೆಂಟ್ ಬಾರಿಸೋ ಮುಂದೆ ಅಂದ್ರೆ ಸಂಗೀತ ಪರಿಕರಗಳ ತರಂಗಗಳಂತೆ ಕೇಳಿಸ್ತೈತ್ರಿ. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ವಿಜಯಪುರ, ಕೊಪ್ಪಳ, ವಿಜಯನಗರ, ಗದಗ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಈ ಎಲ್ಲ ಜಿಲ್ಲೆಗಳಲ್ಲೂ ಊಟ ಅಂದ್ರೆ ಅದು ರೊಟ್ಟಿ ಊಟನ ಆಗಬೇಕ್ರಿ. ಅದರ ಜೊತೆಗೆ ಥರವಿಧದ ತರಕಾರಿಗಳು ಹಾಗೂ ಪಲ್ಯಗಳು, ಹಿಂಡಿಗಳು, ಮೊಸರು, ಬೆಣ್ಣೆ, ತುಪ್ಪ, ಎಣ್ಣೆ ಎಲ್ಲದಕ್ಕೂ ಹೊಂತೈತ್ರಿ. ಇನ್ನೊಂದು ಇದ್ರದ್ದು ಜೋಳದ ರೊಟ್ಟಿದು ರೆಸಿಪಿ ಅಂತಂದ್ರೆ ಈ ಬಿಜಾಪುರ ಜಿಲ್ಲಾ ಕಡೆ ಇದು ಭಾಳ ಮಾಡ್ತಾರ್ರಿ. ಏನಂತಂದ್ರೆ ಬಿಸಿ ಜೋಳ ಬಿಸಿ ರೊಟ್ಟಿ ತಟ್ಟುದ್ರಿ. ತಟ್ಟಿ ಅದಕ್ಕೆ ಕಣ್ಣು ಮುಗ್ಯಾಗರ ಇಲ್ಲ ಹಂಚಿನಿಂದ ತೆಗೆದು ತುಪ್ಪ ಅಥವಾ ಎಣ್ಣೆ ಹಾಕಿ ಅದನ್ನು ಮುರಿದು ಅದರೊಳಗೆ ಹಸಿ ಖಾರ, ಜೀರಿಗೆ, ಉಪ್ಪು ಹಾಕಿ ಕುಟ್ಟಬೇಕ್ರಿ. ಇಲ್ಲ ಒಣ ಖಾರನೂ ಉಪಯೋಗಿಸ್ಬೋದು. ಇದಕ್ಕೆ ಅಂತಾರ್ರಿ ರೊಟ್ಟಿ ಮುಟಗಿ. ಇನ್ನು ಖಾನಾವಳಿ ಒಳಗೆ ಈ ರೊಟ್ಟಿ ಮುಟ್ಗಿ ಎಲ್ಲ ದಿವಸ ಸಿಗಂಗಿಲ್ಲ ರೀ. ಇಂತಿಂಥ ಒಂದು ವಾರ ಅಂತ ಇರ್ತಾವ್ರಿ, ಆ ವಾರದ ದಿವಸ ಸಿಗ್ತಾವ್ರಿ. ಇದು ಮಸ್ತ್ ಇರ್ತೈತ್ರಿ. ನಿನ್ನೆ ಹೆಂಗೆ ಮಸ್ತ್ ಪೇಡ ನೋಡಿದ್ರಲ್ಲ ನೀವು, ಪೇಡಾದ ರುಚಿ ನೋಡಿದ್ರಲ್ಲ, ಅದೇ ರೀತಿ ರೊಟ್ಟಿ ಮುಟಗಿದ ಇದೇನಂತಂದ್ರೆ ಜೋಳದ ಒಂದು ವಿಶೇಷ ರೀ. ಮತ್ತು ಇನ್ನೊಂದು ರೀ, ಸೀಗಿ ಹುಣ್ಣಿಮೆ ನಿಮಗೆಲ್ಲರಿಗೂ ಗೊತ್ತಿರ್ಬೇಕು ರೀ. ಹಾಂ, ಭೂಮಿ ಹುಣ್ಣಿಮೆ ಅಂತ ಮಲ್ನಾಡ್ನಾಗ ಅಂತಾರೆ ರೀ, ಸೀಗಿ ಹುಣ್ಣಿಮೆ ಅಂತ ಉತ್ತರ ಕರ್ನಾಟಕದ ಅಂತಾರೆ. ಸೀಗಿ ಹುಣ್ಣಿಮೆಗೆ ಉತ್ತರ ಕರ್ನಾಟಕದ ಕಡೆ ಜೋಳದ ಕಡುಬು ಅಥವಾ ಇದಕ್ಕೆ ಎಕ್ಸಾಕ್ಟ್ಲಿ ಹೇಳಬೇಕಂದ್ರೆ ಉಂಡುಗಡುಬು ಅಂತಾರೆ ರೀ. ಜೋಳದ ಹಿಟ್ಟಿನಿಂದ ಮಾಡೋದ್ರಿ. ಇದು ಉಗಿಯೊಳಗೆ ಬೇಯಿಸಿದ ಕಡುಬು ರೀ. ಇದು ಕೂಡ ಭಾಳ ರುಚಿ ಇರ್ತೈತೆ ರೀ. ಮ್ಯಾಲೆ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಮಸ್ತ್ ಮಸ್ತ್ ರುಚಿ ಇದಕ್ಕಿರ್ತೈತೆ ರೀ. ಇನ್ನು ಈ ಈ ಜಿಲ್ಲಾವಾರದೊಳಗೆ ನೋಡಿದ್ರೆ ಬೀದರದೊಳಗೆ ಬಿಳಿ ಜೋಳದ ರೊಟ್ಟಿನ ಅನ್ಕೋತೇವೆ ರೀ. ಕಲಬುರ್ಗಿಯೊಳಗೂ ಅಷ್ಟೇ ರೀ. ಆದ್ರೆ ಕಲಬುರ್ಗಿಯೊಳಗೆ ಪಲ್ಯದ ಕಾಂಬಿನೇಷನ್ನೊಳಗೆ ಏನಂತಂದ್ರೆ ಗಟ್ಟಿ ಬ್ಯಾಳಿ ಇರಾಕ ಬೇಕ್ರಿ. ರಾಯಚೂರ್ನಾಗೂ ಅಷ್ಟೇ ರೀ. ಬಿಸಿ ರೊಟ್ಟಿಗೆ ಯಾವುದರ ಪಲ್ಯ ಮಾಡಿರಿ ಅಥವಾ ಹಿಂಡಿನ ಇದ್ರೂ ಜೊತೆಗೆ ಗಟ್ಟಿ ಬ್ಯಾಳಿ ಅಂತಂದ್ರೆ ಗಟ್ಟಿಯಾಗಿ ಮಾಡಿದ ಸೊಪ್ಪನ್ನು ಸೇರಿಸಿದ, ಯಾವುದೇ ಒಂದು ಸೊಪ್ಪನ್ನು ಸೇರಿಸಿದ ಬೇಳೆ ಅದ್ರ ಜೊತೆ ಇರಾಕ ಬೇಕ್ರಿ. ಬಿಜಾಪುರದ ಕತಿ ಅಂದ್ರೆ ವಿಜಯಪುರ ಈಗಾಗೈತ್ರಿ. ಬಿಜಾಪುರದ ಕತಿ ಅಯ್ಯ ಬಿಳಿ ಜೋಳದಷ್ಟ ಪ್ರಸಿದ್ಧ ರೀ ಜೋಳಕ್ಕೆ. ಹೆಂಗಂತಂದ್ರೆ ನೋಡ್ರಿ, ಎಕ್ಸಾಕ್ಟ್ಲಿ ಹೇಳಬೇಕಂತಂದ್ರೆ ಬಿಜಾಪುರದೊಳಗೆ ರೊಟ್ಟಿದು ಬಿಳಿ ಜೋಳ ಅಂದ್ರೆ ಅಲ್ಲೊಂದು ನಾಣ್ಣುಡಿನ ಐತ್ರಿ. ನಿಮಗೆ ಯಾರಾರ ಈ ಬಿಜಾಪುರದವರು ಈ ಲೇಖನವನ್ನು ಕೇಳ್ತಾ ಇದ್ರೆ ಗೊತ್ತಾಕೈತ್ರಿ. ಏನು ನಾಣ್ಣುಡಿ ಐತಿ ಗೊತ್ತೇನ್ರಿ? ಅಲ್ಲೇ ದೋಣಿ ಬಂದ್ರೆ ಓಣೆಲ್ಲ ಜೋಳ ಅಂಥೇಳಿ, ದೋಣಿ ಬಂದ್ರೆ ಓಣೆಲ್ಲ ಜೋಳ ಅಂಥೇಳಿ ಅಷ್ಟು ಫೇಮಸ್ ರೀ. ಅಲ್ಲಿದ್ದು ಜೊ ಬಿಳಿ ಜೋಳದ ಕತಿನ ಬೇರೆ ಬಿಡ್ರಿ. ಅದರೊಳಗೂ ಮಾಲ್ದಂಡಿ ಅಂಥೇಳಿ ಒಂದು ತಳಿ ಬರ್ತೈತ್ರಿ. ಮಾಲ್ದಂಡಿ ಅಂದ್ರೆ ಹೆಂಗಂದ್ರೆ ಮುತ್ತು ಪೋಣಿಸಿದಂಗೆ ಜೋಳದ ದಂಟು ಮಾಲಿ ಇದ್ದಂಗೆ ತೆನಿ ರೀ, ಅಷ್ಟು ಗುತ್ತೆಗೆ ಬರ್ತೈತ್ರಿ. ಒಂದು ತೆನಿ ಮಾಲ್ದಂಡಿ ತೆನಿ ಏನಾರ ತುಂಬ ಕಾಳಿಂದ ಬಂದು ಉದುರಿಸಿದ್ರೆ ಎಷ್ಟು ಒಂದು ನಿಯರ್ಲಿ ಒಂದು ಚಲೋ ಬೆಳೆದಿದ್ದು ಇದಾತಂತಂದ್ರೆ ಅರ್ಧ ಕೆ ಜಿ ಸಮೀಪ ಕಾಳು ಉದುರ್ತೈತ್ರಿ ಅದು. ಈ ವೆರೈಟಿ ಭಾಳ ಫೇಮಸ್ ರೀ. ಅದರೊಳಗೂ ಭಾಳ ತಳಿಗಳ ಸಂಶೋಧನೆ ಆಗೈತ್ರಿ. ಎಲ್ಲಿ ಅಂತಂದ್ರೆ ಬಿಜಾಪುರ ಕೃಷಿ ಕೇಂದ್ರದಲ್ಲಿ ಅನೇಕ ಥರದ ಈ ಏನಂತಂದ್ರೆ ಬ ಬಿಳಿ ಜೋಳದ ಬಗ್ಗೆ ಸಂಶೋಧನೆ ನಡಿತೈತ್ರಿ, ಇನ್ನೂ ನಡೆಯಾಕತ್ತಾವ್ರಿ. ಆಗ ನನಗೊಂದು ನೆನಪಿಗೆ ಇಲ್ಲಿ ಬರೋ ಸಂಗತಿ ಏನಂತಂದ್ರೆ, ನಮ್ಮ ತಂದೆಯವರುದು ಕೂಡ ಈ ಮಾಲ್ದಂಡಿ ತಳಿಯೊ ತಳಿಯೊಳಗೆ ಅವರು ಕೃಷಿ ಇಲಾಖೆಯಲ್ಲಿ ಅವರು ಕೃಷಿ ವಿಜ್ಞಾನಿಯಾಗಿದ್ದರು. ಅವರ ಅವರ ಇದ್ರೊಳಗೆ ಅವರ ಅಂದರೆ ಸೇವಾ ಅವಧಿಯೊಳಗೆ ಕೃಷಿ ಯೂನಿವರ್ಸಿಟಿ, ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಧಾರವಾಡಕ್ಕೆ ಬಿಜಾಪುರ ಸಂಶೋಧನಾ ಕೇಂದ್ರದಿಂದ ಮಾಲ್ದಂಡಿ ತಳಿಯೊಳಗೆ K twenty four six two five ಏನೋ ಇರ್ಬೇಕು ರೀ ಅದು, ಆ್ಯಂಡ್ ಸಿಕ್ಸ್ ಟು ಫೋರ್ ಅವರು ಸಂಶೋಧನೆ ಮಾಡಿದಂಥ ತಳಿಗಳು. ಈ ತಳಿಗಳು ಇನ್ನೂ ಅದಾವ್ರಿ. ಮತ್ತು ಮುಂದಿನ ಸಂಶೋಧನೆಯೊಳಗೆ ಆಗಿಬಿಟ್ಟು ಆ ತಳಿಯೊಳಗೆ ಅನೇಕ ಮಾರ್ಪಾಡುಗಳು ಆಗ್ಯಾವ್ರಿ. ಇದೊಂದು ನನ್ನ ನೆನಪಿನ ಅಂಗಳಕ್ಕೆ ಬಿಜಾಪುರದಿಂದ ಭಾಳ ಬರ್ತೈತ್ರಿ. ಇನ್ನು ಬಿಜಾಪುರದೊಳಗೆ ಮತ್ತೊಂದು ರೊಟ್ಟಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಶೇಂಗಾದ ಹಿಂಡಿ, ಶೇಂಗಾ ಚಟ್ನಿ. ಅದು ಹಲ್ಸ್ ಹೆಂಗಂದ್ರೆ ರೀ, ಹಸಿದ ಎಣ್ಣೆಯೊಳಗೆ ಆಮೇಲೆ ಅದನ್ನು ಕಲಿಸ್ಬಿಡ್ತಾರೆ. ಈ ಶೇಂಗಾದ ಇದನ್ನು ಎದಕ್ಕೆ ರುಚಿ ಅಂತಂದ್ರೆ ರೀ, ಇಲ್ಲೇ ಎಲ್ಲರೂ ಶೇಂಗಾ ಹಿಂಡಿ ಮಾಡ್ತಿರ್ಬೋದು ರೀ, ಆದರೆ ಬಿಜಾಪುರದ ಶೇಂಗಾ ಚಟ್ನಿನೂ ಭಾಳ ಫೇಮಸ್. ಎದಕ್ಕಂತಂದ್ರೆ ಗೆಜ್ಜಿ ಶೇಂಗಾ ರೀ. ಗೆಜ್ಜಿ ಶೇಂಗಾ ನೀವು ಬ ಎರಡು ಶೇಂಗಾ, ಎರಡು ಥರದಲ್ರಿ ಶೇಂಗಾ, ಗಿಡದ ಶೇಂಗಾ ಹಾಗೂ ಬಳ್ಳಿ ಶೇಂಗಾ. ಈ ಕಾಂಬಿನೇಷನ್ ಇದ್ರೊಳಗೆ ಗೆಜ್ಜಿ ಶೇಂಗಾ ಅಂತ ಬರ್ತದಲ್ರಿ, ಅದ್ರದ್ದು ಏನದಲ್ಲ ಆ ಚಟ್ನಿದ ರುಚಿನ ಬೇರೆ ಇರ್ತೈತ್ರಿ. ಮತ್ತು ಹುಬ್ಬಳ್ಳಿ, ಹಾಂ ಇನ್ನೊಂದು ಮರ್ತನೇನ್ರಿ ನಾನು, ಕಲಬುರಗಿ, ಗುಲ್ಬರ್ಗ. ಗುಲ್ಬರ್ಗಾದೊಳಗೆ ದಪಾಟಿ ರೊಟ್ಟಿ ಅಂತ ಮಾಡ್ತಾರೆ ರೀ. ಅದು ರೊಟ್ಟಿ ಹಿಟ್ಟಿನೊಳಗನ ಎಲ್ಲ ರೀ ಹಸಿ ಖಾರ ಇದನ್ನೆಲ್ಲ ಹಾಕಿಬಿಟ್ಟು ರೊಟ್ಟಿ ಬಡದು ಮಾಡ್ತಾರೆ ರೀ. ಮಷೀನ್ ರೊಟ್ಟಿಗೂ ಬಡಿಯೋ ರೊಟ್ಟಿಗೂ ಫರಕ್ ಅಂತೂ ಗ್ಯಾರಂಟಿ ಐತ್ರಿ. ಆದ್ರೆ ಬದಲಾದ ಕಾಲಮಾನದಲ್ಲಿ ಮಷೀನ್ ರೊಟ್ಟಿಗೆ ಹೊಂದ್ಕೋಬೇಕಾಗ್ತದೆ. ಬಿಸಿ ರೊಟ್ಟಿ ಗಮ್ಮತ್ತ ಬೇರೆ, ಮಷೀನ್ ರೊಟ್ಟಿ ಕಾರ್ಬಾರ ಬೇರೆ ಅಂದ್ರೆ ಏನು ನೀವೇನು ನಗುದಲ್ರಿ, ಅದು ಫ್ಯಾಕ್ಟ್ ಅಂತ ಐತಿ. ಉದ್ಯಮವಾಗಿ ಬೆಳೆದಾಗ ಈ ಬದಲಾವಣೆಗೆ ಎಲ್ಲರೂ ಹೊಂದ್ಕೋಬೇಕಾಕೈತಿ. ಆದ್ರೆ ರೊಟ್ಟಿ ಅವೈಲೇಬಲ್ ಐತಲ್ಲ ಇನ್ನೂ, ಯಾಕಂದ್ರೆ ಇದು ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಅತ್ಯಂತ ಜಾಸ್ತಿ ರೀ ಇದ್ರದ್ದು. ಆ್ಯಕ್ಚುಲಿ ಸಜ್ಜಿಕಿನ ಇದ್ರದ್ದು ಜಾಸ್ತಿ ರೀ. ಆಮೇಲೆ ರಾಗಿಕಿನ ಸರಿದೂಗಬಹುದು ಇದು. ರಾಗಿಗೆ ಸರಿಸಮನಾಗಿ ಇದ್ರದ್ದು ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಸರಿದೂಗ್ತೈತಿ ಅಂತ ಹೇಳಬಹುದು ರೀ. ಇನ್ನು ಜೋಳ ಹೆಂಗಿರ್ತೈತಿ ನೀವು ನೋಡ್ಬೇಕಂದ್ರೆ ನೋಡಿರಿ, ಇದೇ ಜೋಳ ಈ ರೀತಿ ಇರ್ತೈತೆ ರೀ. ಇದು ಇದು ಜೋಳ ಅಷ್ಟೇ ರೀ. ಇದು ಇದು ಬಿಳಿ ಜೋಳ ಅಲ್ರಿ, ಬಿಳಿ ಜೋಳದ ಕಾಳು ಫರಕ್ ಆಗ್ತೈತೆ ರೀ. ಬಿಳಿ ಜೋಳದ ತುಂಬ ತೆನಿಯೊಳಗೆ ದ ಡುಮ್ಮ ಕಾಳು ಇರ್ತಾವೆ ರೀ, ಅದು ಸ್ವಲ್ಪ ಫರಕ್ ಆಗ್ತೈತೆ ರೀ. ಹಿಂಗೆ ಹೆಂಗಂದ್ರೆ ರೀ, ಜೋಳದ ರೊಟ್ಟಿ ಊಟ ಮಾಡಕ್ಕೆ ಬಂದ್ರೆ ಕರ್ನಾಟಕ ಮತ್ತು ಕಿತ್ತೂರು ಎರಡೂ ಭಾಗದೊಳಗೂ ಜಾಸ್ತಿ ಬೆಳಿತಾರೆ ರೀ ಇದನ್ನು. ಇಲ್ಲಿ ಆಹಾರ ಪದ್ಧತಿಯಾಗಿ ವಿಶಿಷ್ಟ ಸ್ಥಾನ ಅಲಂಕರಿಸಿರುವ ಜೋಳದ ರೊಟ್ಟಿ ಇತರ ಭಾಗಗಳ ಜನರ ತಟ್ಟೆಯಲ್ಲಿಯೂ ಪ್ರಮುಖ ಸ್ಥಾನ ಪಡೆಯುತ್ತಿರುವುದು ಗಮನಾರ್ಹ.
ಆತಿಥ್ಯದ ಭಾಗವಾಗಿ ಇತ್ತೀಚೆಗೆ ಮದುವೆಯ ಊಟದ ಮೆನುವಿನಲ್ಲೂ ರೊಟ್ಟಿ ಪ್ರಮುಖ ಸ್ಥಾನ ಪಡೆದಿದ್ದು, ಬರ್ರಿ ರೊಟ್ಟಿ ಊಟ ಮಾಡೋಣ ಎಂದು ಹೇಳುತ್ತಾ ಹೊಟ್ಟೆ ತಣ್ಣಗಾಗಿಸುವ ಜನ ಜತೆಗೆ ಮನುಷ್ಯ ಸಂಬಂಧಗಳು ಗಟ್ಟಿಯಾಗ್ತವೆ. ಪೌಷ್ಟಿಕ ವಿಷಯಕ್ಕೆ ಬಂದರೆ ಪೌಷ್ಟಿಕಾಂಶಗಳನ್ನು ಹೊಂದಿರುವ ಜೋಳದ ರೊಟ್ಟಿಯಲ್ಲಿ ನಾರಿನ ಅಂಶ ಹೆಚ್ಚು. ಹಾಗಾಗಿ ಇದು ಜೀರ್ಣಾಂಗ ವ್ಯವಸ್ಥೆಗೆ ಹೆಚ್ಚು ಅನುಕೂಲಕರ. ದೇಹದಲ್ಲಿ ಬೇಡದ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ತಡೆದು ಹೃದಯ ಸಂಬಂಧಿ ಕಾಯಿಲೆಗಳನ್ನು ದೂರವಿಡುತ್ತದೆ. ಜೋಳ ತನ್ನಲ್ಲಿ ಅಗತ್ಯವಾದ ಖನಿಜಾಂಶಗಳನ್ನು ಹೊಂದಿದ್ದು ಪೊಟ್ಯಾಷಿಯಂ ರಕ್ತದ ಒತ್ತಡ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಗ್ಲುಟಿನ್ ಮುಕ್ತವಾದ ಜೋಳ ಸೇವನೆಯಿಂದ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎನ್ನುತ್ತಾರೆ ಆಹಾರ ತಜ್ಞರು. ಹಾಗಾಗಿಯೇ ಜೋಳ ತಿಂದವನು ತೋಳ ಎಂಬ ಮಾತು ಪ್ರಚಲಿತದಲ್ಲಿ ಇದೆ. ಇದರ ವೈಶಿಷ್ಟ್ಯಗಳು ಅಂದರೆ ಆಹಾರ ಸಂಸ್ಕೃತಿಯ ಸೊಗಡನ್ನು ವಿಸ್ತರಿಸು ವಿಸ್ತರಿಸುತ್ತಿರುವ ಜೋಳದ ರೊಟ್ಟಿಗೆ ಜಾತ್ರೆಗಳಲ್ಲೂ ಅಗ್ರಸ್ಥಾನ. ಪ್ರತಿ ವರ್ಷ ಕೊಪ್ಪಳ ಗವಿಮಠದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಮಹಿಳೆಯರು ಹಲವು ಲಕ್ಷ ರೊಟ್ಟಿಗಳನ್ನು ತಯಾರಿಸುತ್ತಾರೆ. ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ನಾಗರ ಪಂಚಮಿಯಲ್ಲಿ ರೊಟ್ಟಿ ಪಂಚಮಿಯನ್ನು ಆಚರಿಸುತ್ತಾರೆ. ನೆರೆಹೊರೆಯವರು ಮನೆ ಮನೆಗೆ ಹೋಗಿ ರೊಟ್ಟಿ ವಿನಿಮಯ ಮಾಡಿಕೊಳ್ಳುತ್ತಾರೆ. ಕಡಿಮೆ ಬಂಡವಾಳದಲ್ಲಿ ಮನೆಯ ಸದಸ್ಯರೇ ಸೇರಿ ರೊಟ್ಟಿ ಕೇಂದ್ರಗಳನ್ನು ನಡೆಸುವ ಪರಿಪಾಠ ಕೂಡ ಹೆಚ್ಚಾಗುತ್ತಿದೆ. ಇಲ್ಲಿ ಇನ್ನೊಂದು ನೆನಪಿಗೆ ಬರ್ತದ್ರಿ, ಏನಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಅಂತ ಏನೈತಲ್ರಿ, ಬಾದಾಮಿ ಬನಶಂಕರಿ ಜಾತ್ರೆ ಟೈಮ್ ಒಳಗೆ ಹೆಂಗಂದ್ರೆ ಬುಟ್ಟಿಯೊಳಗೆ ರೊಟ್ಟಿ ಊಟ ಅಂಥೇಳಿ, ಊಟ ಮಾಡ್ತೀರೇನ್ರಿ, ರೊಟ್ಟಿ ಊಟ ಮಾಡ್ತೀರೇನ್ರಿ, ಮಾಡೋಣ ಬರ್ರಿ ರೊಟ್ಟಿ ಊಟ ಅಂಥೇಳಿ ಎಲ್ಲ ಥರದ ಪಲ್ಯ ಅದ್ರ ಜೊತೆಗೆ ಇದನ್ನು ತಂದು ಬುಟ್ಟಿಯೊಳಗೆ ತಂದು ಸುತ್ತಮುತ್ತಲಿನ ಹೆಣ್ಮಕ್ಳು ಖಡಕ್ ರೊಟ್ಟಿ, ಖಡಕ್ ರೊಟ್ಟಿನೂ ಅಂತಾರೆ ರೀ, ಕಟಿ ರೊಟ್ಟಿನೂ ಅಂತಾರೆ, ಕೆಲವೊಂದು ಸಲ ಬಿಸಿ ರೊಟ್ಟಿನೂ ಮಾಡ್ಕೊಂಡು ಬಂದಿರ್ತಾರೆ. ಈ ಒಂದು ಬಾದಾಮಿ ಜಾತ್ರೆ ಒಳಗೆ ಈ ಈ ರೊಟ್ಟಿ ಊಟದ ವಿಶಿಷ್ಟ ಅದನ್ನು ತಿಂದು ನೋಡಿದವ್ರಿಗೆ ಕೇಳ್ರಿ, ಅವರು ಹೇಳ್ತಾರೆ ಅದರ ರುಚಿ. ಪ್ರವಾಸದ ಸಂದರ್ಭದಲ್ಲಿ ಜೊತೆಗೆ ತೆಗೆದುಕೊಂಡು ಹೋಗಲು ಅಥವಾ ಬ್ಯಾಚುಲರ್ಗಳು ಸಂಗ್ರಹಿಸಿಟ್ಟುಕೊಳ್ಳಲು ಖಡಕ್ ರೊಟ್ಟಿಗಿಂತ ಅಂದ್ರೆ ಕಟಕ್ ರೊಟ್ಟಿಗಿನ ಉತ್ತಮ ಆಯ್ಕೆ ಇಲ್ಲರಿ. ಯಾಕಂದ್ರೆ ಖಡಕ್ ರೊಟ್ಟಿಗಳು ಕನಿಷ್ಠ ಇಪ್ಪತ್ತೈದು ಮೂವತ್ತು ದಿನಗಳಾದರೂ ಹಾಳಾಗುವುದಿಲ್ಲ. ಯಾವುದೋ ಪಲ್ಯ ಚಟ್ನಿ ಜುಣುಕ ಅಂದ್ರೆ ಖಡಕ್ ರೊಟ್ಟಿಗೆ ಸವಿಯುತ್ತಿದ್ರೆ ಗ್ರಾಮೀಣ ಜೀವನದ ನೆನಪುಗಳು ಅವತರಿಸಿಕೊಂಡು ನಮ್ಮನ್ನೆಲ್ಲ ಪುಳಕ ಮಾಡೋದ್ರೊಳಗೆ ಏನು ಸಂಶಯ ಇರುವುದಿಲ್ಲರಿ. ಜುಣುಕ ಅಂದ್ರೆ ಗೊತ್ತಲ್ರಿ ನಿಮಗೆ, ಜುಣುಕದ ಜೊತೆ ಹಾಂ ಬಿಸಿ ರೊಟ್ಟಿ ಜುಣುಕ ಅಥವಾ ಖಡಕ್ ರೊಟ್ಟಿ ಜುಣುಕ, ಜುಣುಕ ಎರಡು ಜೊತೆ ಅಂತೈತ್ರಿ, ಹಿಟ್ಟಿನ ಪಲ್ಯನೂ ಇಂತ ಅಂತಾರೆ ರೀ. ಮತ್ತು ಜುಣುಕದ ವಡೆ ಕೂಡ ಮಾಡ್ತಾರೆ ರೀ, ಇದು ಕೂಡ ಭಾಳ ರುಚಿಯಾಗಿ ಇರ್ತೈತಿ. ಒಂದು ಸ್ವಾವಲಂಬನೆಯ ಮಂತ್ರ ಅಂತ ಅನ್ಬೋದು ಈ ರೊಟ್ಟಿ ತಯಾರಿಕೆ. ಯಾಕಂದ್ರೆ ಇದರ ಮಾರಾಟ ಒಂದು ದೊಡ್ಡ ಉದ್ಯಮವಾಗಿ ಇಂದು ಬೆಳೆದು ನಿಂತೈತ್ರಿ. ಹೆಚ್ಚೇನೂ ಶಿಕ್ಷಣ ಪಡೆಯದ ಹೆಣ್ಣು ಮಕ್ಕಳು ಸಹ ರೊಟ್ಟಿ ತಟ್ಟುತ್ತಾ ಕುಟುಂಬದ ಖರ್ಚುಗಳನ್ನು ನಿಭಾಯಿಸ್ತಾರೆ ರೀ. ಒಂದು ಸಣ್ಣ ರೊಟ್ಟಿ ಕೇಂದ್ರ ಕನಿಷ್ಠ ನಾಲ್ಕೈದು ಮಹಿಳೆಯರಿಗೆ ಕೆಲಸ ನೀಡ್ತೈತಿ. ಬೃಹತ್ ಕೇಂದ್ರಗಳಿಗಂತೂ ನೂರಾರು ಮಹಿಳೆಯರಿಗೆ ಉದ್ಯೋಗ ಒದಗಿಸೈತ್ರಿ. ಅವುಗಳಲ್ಲಿ ಮಹಿಳೆಯರು ರೊಟ್ಟಿ ತಟ್ಟುವ ಶೈಲಿಯನ್ನು ನೋಡುವುದೇ ಒಂದು ದೊಡ್ಡ ಸಂಭ್ರಮ ನೋಡ್ರಿ. ಪಟ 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 ರೊಟ್ಟಿ ಬಡ್ಯಾಕತ್ರ ಅದ್ರದ್ದು ಮಜಾನ ಬೇರೆ ರೀ. ಹಾಂ, ಹಂಚಿನಾಗ ಕಬ್ಬಿಣದ ಹಂಚಿನಾಗ ಬೇಯಿಸಿ ಕೊಂಡೊಮ್ಮಿಗ್ಯಾಗ ರೊಟ್ಟಿ ಬಡೋದು, ಕಲ್ಲಿಂದ ಇರ್ಬೋದು ಕೊಂಡೊಮ್ಮಿಗೆ ಅಥವಾ ಏನಿರ್ಬೋದು ರೀ, ಕಲ್ಲಿಂದರ ಇರ್ಬೋದು, ಕಟಗಿದರ ಇರ್ಬೋದು. ಹಾಂ, ಇದ್ರದ್ದು ತಗಡು ತಗಡಲ್ರಿ, ಕಬ್ಬಿಣದ ಹಂಚಿನಾಗ ಬಿಸಿ ರೊಟ್ಟಿ ಮಾಡಿ ತೆಳ್ಳಗರ ಇರಲಿ ದಪ್ಪರ ಇರಲಿ ಅದನ್ನು ಇಟ್ಕೊಂಡು ತಿಂದು ಬಿಟ್ರೆ ತಾಟದಕ್ಕೆ ಬೇಕು ರೀ, ಕೈಯಾಗ ಹಿಡಿದು ತಿಂದ್ರು ರೀ ಹೆಂಗಿರ್ತೈತೆ ರೀ ಅದು ರುಚಿ. ಇನ್ನೊಂದು ಮಾಡ್ತಾರೆ ರೀ, ಕೈ ರೊಟ್ಟಿನೂ ಅಂತ ತಟ್ತಾರೆ ರೀ. ಅದಕ್ಕೇನು ಕೊಂಡುಮಿಗಿ ಬೇಡ್ರಿ, ತಾಟು ಬೇಡ್ರಿ, ಪರಾತ ಬೇಡ್ರಿ, ಏನೂ ಬೇಡ್ರಿ, ಕೈಯೊಳಗೆ ತಟ್ಕೊತ ಪಟ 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 ತಟ್ಕೊತ ಹೋಗ್ತಾರೆ. ಇಷ್ಟು ಅಗಲದ ರೊಟ್ಟಿ ಆಗ್ತೈತೆ ರೀ. ಸಣ್ಣದು ಸಣ್ಣದೂ ಮಾಡ್ತಾರೆ, ದೊಡ್ಡದೂ ಮಾಡ್ತಾರೆ ಇದ್ರೊಳಗೆ. ಹಿಂಗೆ ಈಗ ಫಸ್ಟ್ ಈ ರೊಟ್ಟಿದ ಎಲ್ಲ ಎಲ್ಲಿ ಎಲ್ಲಿ ಮೊದ್ಲಿಗೆ ಸೇಲ್ ಮಾಡ್ತಿದ್ರು ಅಂದ್ರೆ ಇದನ್ನು ಖಾನಾವಳಿ ಅಂತ ಇರ್ತಾವೆ ರೀ. ಹೋಟೆಲ್ಕಿನೇ ಹೋಟೆಲ್ ಪದ್ಧತಿ ಈಗ ಬಂದೈತಿ, ಮೊದಲಿಗೆ ಖಾನಾವಳಿ ಅಂತ ಇರ್ತಿದ್ವು ರೀ. ಈಗೂ ಅನೇಕ ಭಾಗಗಳಲ್ಲಿ ನಾವು ರೊಟ್ಟಿ ಖಾನಾವಳಿ ಅಂಥೇಳಿ ಹೆಸರು ಕೇಳಿ ಬರ್ತೈತೆ ರೀ. ಹಾಗೆ ಪ್ರಸ್ತುತದಲ್ಲಿ ಇನ್ನೂ ಖಾನಾವಳಿಗಳು ಅದಾವೆ ರೀ. ದಪಾಟಿ ದಪಾಟಿ ಅಂದ್ರೆ ಈಗ ಮೊದಲೇ ಹೇಳಿದ್ನಲ್ಲ ರೀ ನಾನು. ಶೇಂಗಾ ಹೋಳಿಗೆ ಅಂದರೆ ಶೇಂಗಾ ಹೋಳಿಗೆ ರೀ, ಖೋವಾ ಹೋಳಿಗೆ, ಶೇಂಗಾ ಚಟ್ನಿ, ಹೀಗೆ ಇವು ಎಲ್ಲ ಸೇರಿಕೊಂಡು ಅಂಗಡಿಯನ್ನು ನಡೆಸ್ತಾರೆ ರೀ. ಈ ಅಂಗಡಿಗಳು ಗಳಿ ಗಳಿಗೆ ಈ ಎಲ್ಲ ಪದಾರ್ಥಗಳಿಗೆ ಬಹು ಪ್ರಮಾಣದ ಬೇಡಿಕೆ ಇದ್ದು ಮಾರಾಟ ಹೆಚ್ಚಾಗತೈತೆ ರೀ. ಕಲಬುರಗಿ, ವಿಜಯಪುರ, ಧಾರವಾಡ, ಹುಬ್ಬಳ್ಳಿಗಳಲ್ಲಿ ನೂರಾರು ರೊಟ್ಟಿ ಕೇಂದ್ರಗಳು ಕಾರ್ಯನಿರ್ವಹಿಸಕತ್ತಾವ. ಇಲ್ಲಿ ತಯಾರಾಗುವ ರೊಟ್ಟಿಗಳು ದೇಶದ ಮತ್ತು ವಿದೇಶಗಳಿಗೂ ರಫ್ತಾಗುತ್ತಿವೆ. ಬೆಂಗಳೂರಿನಾಗಂತೂ ಮಸ್ತ್ ಅಂದ್ರೆ ಭಾರಿ ಬೇಡಿಕೆ ಐತೆ ನೋಡ್ರಿ ರೊಟ್ಟಿಗೆ. ಮೊದಮೊದಲು ರೊಟ್ಟಿ ಕೇಂದ್ರಗಳು ಉತ್ತರ ಕರ್ನಾಟಕಕ್ಕೆ ಸೀಮಿತವಾಗಿದ್ದವು. ಆದರೆ ಕಳೆದ ಕೆಲವು ವರ್ಷಗಳಿಂದ ರಾಜಧಾನಿ ಬೆಂಗಳೂರಿನ ಬಹುತೇಕ ಪ್ರತಿ ಬಡಾವಣೆಗಳಲ್ಲಿ ರೊಟ್ಟಿ ಕೇಂದ್ರಗಳು ವ್ಯಾಪಾರ ನಡೆಸುತ್ತಿವೆ. ಜೋಳದ ರೊಟ್ಟಿ ಊಟವನ್ನೇ ನೀಡುವ ಪ್ರತಿಷ್ಠಿತ ಹೋಟೆಲುಗಳು, ಖಾನಾವಳಿಗಳ ವಹಿವಾಟು ಅಚ್ಚರಿ ಮೂಡಿಸುತ್ತವೆ. ಬೆಂಗಳೂರೊಂದರಲ್ಲೇ ರೊಟ್ಟಿ ಊಟ ಊಟದ ಐದು ನೂರಕ್ಕೂ ಹೆಚ್ಚು ಹೋಟೆಲ್ ಮತ್ತು ಖಾನಾವಳಿಗಳಿವೆ. ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಇವುಗಳ ಸಂಖ್ಯೆ ಹೆಚ್ಚು. ಇ ಕಾಮರ್ಸ್ಗೆ ಪ್ರವೇಶ. ಜೋಳದ ರೊಟ್ಟಿ ಬೇಕೆಂದರೆ ಈಗ ರೊಟ್ಟಿ ಕೇಂದ್ರಗಳನ್ನೇ ಹುಡುಕಿ ಹೋಗಬೇಕಾಗಿಲ್ಲ. ಅಮೆಜಾನ್, ಫ್ಲಿಪ್ಕಾರ್ಟ್ನಿಂದ ಮತ್ತು ಇ ಕಾಮರ್ಸ್ ತಾಣಗಳಲ್ಲಿಯೂ ಕೂಡ ರೊಟ್ಟಿ ಲಭ್ಯವಿದೆ. ಒಂದು ಕ್ಲಿಕ್ನಲ್ಲಿ ಅವು ಗ್ರಾಹಕರ ಮನೆ ಬಾಗಿಲಿಗೆ ತಲುಪುತ್ತವೆ. ಕಲಬುರಗಿ ರೊಟ್ಟಿ ಎಂಬ ಬ್ರ್ಯಾಂಡ್ ಕೂಡ ಇತ್ತೀಚೆಗೆ ಬಿಡುಗಡೆಯಾಗಿದೆ. ಹಿಂಗದ ನೋಡ್ರಿ. ಹೀಗಾಗಿ ಬರ್ರಿ ರೊಟ್ಟಿ ಊಟ ಮಾಡೋಣ ಅಂಥೇಳಿ ಈ ಲೇಖನದ ಶೀರ್ಷಿಕೆ. ಇದು ಕೂಡ ಕರುನಾಡು ಹಿರಿಮೆ ಗರಿಮೆ ಮತ್ತು ಉಸಿರಾಗಲಿ ಕನ್ನಡ ಹಸಿರಾಗಲಿ ಕರ್ನ ಕನ್ನಡ ವಿಜಯವಾಣಿ ಪತ್ರಿಕೆಯಲ್ಲಿ ಶುಕ್ರವಾರ ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ವರ್ಷದಲ್ಲಿ ಪ್ರಕಟವಾಗಿದೆ. ಇನ್ನೂ ಒಂದು ರೆಸಿಪಿ ಇದ್ರೊಳಗೆ ನಾನು ಶೇರ್ ಮಾಡ್ಕೋಬೇಕಂದ್ರೆ ಕುಚ್ಚು ರೊಟ್ಟಿ ಅಂತ ಮಾಡ್ತಾರೆ ರೀ. ಅಂದ್ರೆ ಅದನ್ನೇನಂದ್ರೆ ರೊಟ್ಟಿ ಮರುದಿವ್ಸ ರೊಟ್ಟಿ ಈಗೇನಾರ ಉಳ್ದಿರ್ತಾವಲ್ಲ ರೀ, ಅದನ್ನು ಮರುದಿವ್ಸ ಸ್ವಲ್ಪ ಚಲೋತ್ನಂಗೆ ಎಣ್ಣೆ ಹಾಕಿ, ಶೇಂಗಾ ಪುಡಿ ಹಾಕಿ, ಖಾರದ ಪುಡಿ ಹಾಕಿ ಹಾಗೂ ಕೊತ್ತಂಬರಿ ಮತ್ತು ಕರಿಬೇವಿನೊಂದಿಗೆ ಅದನ್ನು ಒಗ್ಗರಣೆ ಟೈಪ್ ಮಾಡೋದ್ರಿ. ಉಳ್ಳಾಗಡ್ಡಿ ನಿಮ್ಮ ಚಾಯ್ಸ್ ರೀ, ನೀರುಳ್ಳಿ ನಿಮ್ಮ ಚಾಯ್ಸ್, ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಮತ್ತು ಇವತ್ತು ಉಳ್ದಿದ್ದ ರೊಟ್ಟಿ ಒಂದ್ಸಲ ಚಲೋದ ಎಣ್ಣೆ ಒಳಗೆ ಬಿಸಿ ಮಾಡಿದ ರೊಟ್ಟಿನ ಕರಿದು ಅದ್ರ ಜೊತೆಗೆ ಏನಾರ ನೀವು ಶೇಂಗಾ ಚಟ್ನಿ ಅಥವಾ ಯಾವ್ದಾರ ಒಂದು ಪಲ್ಯ ತಿಂದು ನೋಡಿರಿ, ಆಮೇಲೆ ಹೇಳ್ರಿ ರುಚಿಯನ್ನು. ಬರ್ರಿ ರೊಟ್ಟಿ ಊಟ ಮಾಡೋಣ. ಮತ್ತು ಇನ್ನೂ ಒಂದು ಏನು ಪ್ರಚಲಿತ ಐತಿ ಗೊತ್ತೇನ್ರಿ? ಹಿಂದೆಲ್ಲ ಕನ್ಯೆ ನೋಡಕ್ಕೆ ಬರ್ತಾರೆ ನೋಡ್ರಿ, ಅವಾಗ ಕೇಳ್ತಿದ್ರು ಏನಂತಂದ್ರೆ ಅಡುಗೆ ಮಾಡಕ್ಕೆ ಬರ್ತೈತೇನವ್ವ ಅಂತ. ಉತ್ತರ ಕರ್ನಾಟಕದ ಕಡೆ ಕೇಳ್ತಿತ್ತು, ರೊಟ್ಟಿ ಮಾಡ್ತೀಯ ತಂಗಿ, ರೊಟ್ಟಿ ಬಡ್ಯಾಕೆ ಬರ್ತೈತೇನವ್ವ ಅಂತೇಳಿ. <laughs> ನೋಡ್ರಿ ಹಿಂಗೆ ಐತೆ ನೋಡ್ರಿ ರೊಟ್ಟಿ ಕತಿ. ಬರ್ರಿ ರೊಟ್ಟಿ ಊಟ ಮಾಡೋಣ. ಲೇಖನವನ್ನು ಓಡಿ ಓದಿದವರು Shilpa Warad.
वो है मोहित गौर जी। मोहित जी से हम अध्यात्म, शास्त्र, धर्म।